ಮಿತ್ರರೇ ನಮಸ್ಕಾರ. ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ, ಶಿವನ ಮುಂದೆ ದೀಪದ ಬದಲು ಯಾಕೆ ವಿಶೇಷವಾಗಿ ಕರ್ಪೂರದ ಆರತಿ ಮಾಡುತ್ತಾರೆ? ಕರ್ಪೂರ ಬೆಂಕಿ ಹೊತ್ತಿಕೊಂಡು ಸಂಪೂರ್ಣವಾಗಿ ಕರಗಿಬಿಡುತ್ತದೆ. ಹಿಂದು ಮುಂದು ಯಾವ ಗುರುತು ಕೂಡ ಉಳಿಯೋದಿಲ್ಲ. ಇದು ಸಾಧಾರಣ ಪೂಜೆನಾ ಅಥವಾ ಇದರ ಹಿಂದೆ ದೊಡ್ಡ ರಹಸ್ಯವಿದೆಯಾ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಆ ರಹಸ್ಯವನ್ನು ತಿಳಿಯೋಣ. ಕರ್ಪೂರ ಎಂದರೇನು? ಕರ್ಪೂರ ಒಂದು ಸುಗಂಧದ ಪದಾರ್ಥ. ಹಿಂದೆ ಇದು ಮರದ ರಸದಿಂದ ತಯಾರಾಗುತ್ತಿತ್ತು. ಇದು ಹೊತ್ತಿಕೊಂಡಾಗ ಹೊಗೆ ಕಡಿಮೆ, ಬೂದಿ ಇಲ್ಲ, ಸಂಪೂರ್ಣವಾಗಿ ಆಕಾಶದಲ್ಲಿ ಲೀನ. ಇದೇ ಕಾರಣದಿಂದಾಗಿ ಇದು ಶಿವನಿಗೆ ಅತಿ ಪ್ರಿಯ ಎಂದು ಹೇಳುತ್ತಾರೆ. ಶಿವ ಎಂದರೆ ಲಯ, ಸೃಷ್ಟಿ, ಸ್ಥಿತಿ, ಲಯ. ಈ ಮೂರರಲ್ಲಿ ಲಯದ ದೇವರು ಶಿವ. ಕರ್ಪೂರವು ಹೊತ್ತಿಕೊಂಡು ಸಂಪೂರ್ಣ ಲಯವಾಗುತ್ತದೆ. ಆದ್ದರಿಂದ ಕರ್ಪೂರದ ಆರತಿ ಎಂದರೆ ನನ್ನ ಅಹಂಕಾರವು ಹೀಗೆ ಲಯವಾಗಲಿ ಎಂಬ ಸಂಕೇತವಾಗಿದೆ. ಅಹಂಕಾರದ ಪ್ರತೀಕ. ಕರ್ಪೂರದ ಜ್ವಾಲೆ ಉರಿಯುವಾಗ ನಾವು ಕೈಗಳನ್ನು ಬೆಂಕಿಗೆ ತೋರಿಸಿ ಮುಖಕ್ಕೆ ಸ್ಪರ್ಶಿಸುತ್ತೇವೆ. ಇದರ ಅರ್ಥ ನನ್ನ ಅಹಂಕಾರವನ್ನು ದಹಿಸಿ ಶುದ್ಧ ಚೈತನ್ಯ ನೀಡಿ. ಶಿವನ ಮುಂದೆ ಅಹಂಕಾರ ಕೆಲಸ ಮಾಡುವುದಿಲ್ಲ. ಒಂದು ಪುರಾಣದಲ್ಲಿ ಹೇಳುತ್ತಾರೆ, ಭಕ್ತನು ಶಿವನಿಗೆ ಕೇಳಿದನು, ನಿನ್ನನ್ನು ಹೇಗೆ ಸಂತೋಷಪಡಿಸಲಿ? ಶಿವನು ಹೇಳಿದನು, ನಿನ್ನನ್ನು ನೀನೇ ಸಂಪೂರ್ಣವಾಗಿ ಅರ್ಪಿಸು. ಕರ್ಪೂರದಾರತಿ ಇದೇ ಸಂಪೂರ್ಣ ಸಮರ್ಪಣೆಯ ಸಂಕೇತ. ವೈಜ್ಞಾನಿಕ ಕಾರಣಗಳು. ಕರ್ಪೂರದಲ್ಲಿ ಆಂಟಿಬ್ಯಾಕ್ಟೀರಿಯಲ್ ಗುಣಗಳಿವೆ. ಹಳೆಯ ಕಾಲದಲ್ಲಿ ದೇವಾಲಯಗಳು ದೊಡ್ಡ ಸ್ಥಳ, ಜನಸಂದಣಿ ಹೆಚ್ಚು. ಕರ್ಪೂರದ ಹೊಗೆ ವಾತಾವರಣವನ್ನು ಶುದ್ಧಗೊಳಿಸುತ್ತಿತ್ತು. ಸ್ಪಿರಿಚುವಲ್ ಮತ್ತು ಸೈಂಟಿಫಿಕ್ ಕಾಂಬೋ. ಮನೋವೈಜ್ಞಾನಿಕವಾಗಿ ಬೆಂಕಿಯನ್ನು ನೋಡುವಾಗ ಮನಸ್ಸು ಶಾಂತವಾಗುತ್ತದೆ. ಫೈರ್ ಮೆಡಿಟೇಷನ್ ಒಂದು ಥೆರಪಿ. ಕರ್ಪೂರದ ಜ್ವಾಲೆ ಚಿಕ್ಕದಾದರೂ ತೀವ್ರ. ಅದು ನಮ್ಮ ಫೋಕಸ್ ಅನ್ನು ಒಂದೇ ಬಿಂದುವಿಗೆ ತರುತ್ತದೆ. ಶಿವನ ಮೂರನೇ ಕಣ್ಣು. ಶಿವನ ಮೂರನೇ ಕಣ್ಣು ಎಂದರೆ ಜ್ಞಾನ. ಕರ್ಪೂರದ ಬೆಳಕು ಎಂದರೆ ಜ್ಞಾನದ ಬೆಳಕು. ಕರ್ಪೂರ ಸಂಪೂರ್ಣವಾಗಿ ಕರಗುವುದು ಎಂದರೆ ಅಜ್ಞಾನ ನಾಶ. ನಟರಾಜ ತತ್ವ. ಶಿವನ ನಟರಾಜ ರೂಪದಲ್ಲಿ ಸೃಷ್ಟಿ ಮತ್ತು ವಿನಾಶ ಒಂದೇ ಸಮಯದಲ್ಲಿ ನಡೆಯುತ್ತದೆ. ಕರ್ಪೂರದಾರತಿ ಕೂಡ ಅದೇ. ಒಂದೆಡೆ ಜ್ವಾಲೆ ಹುಟ್ಟುತ್ತದೆ, ಮತ್ತೊಂದೆಡೆ ಅದು ಲಯವಾಗುತ್ತದೆ. ಏಕೆ ಎಣ್ಣೆ ದೀಪವಲ್ಲ? ಎಣ್ಣೆ ದೀಪ ಹೊತ್ತಿಕೊಂಡರೆ ಬೂದಿ ಉಳಿಯುತ್ತದೆ. ಕಪ್ಪು ಗುರುತು ಎಂದರೆ ಕರ್ಪೂರ. ಸಂಪೂರ್ಣ ಲಯವೆಂದರೆ ಗುರುತು ಇಲ್ಲ. ಇದು ನಿಷ್ಕಾಮ ಭಕ್ತಿಯ ಪ್ರತೀಕ. ಆತ್ಮ ಮತ್ತು ದೇಹ. ದೇಹವೆಂದರೆ ಎಣ್ಣೆ ದೀಪ, ಆತ್ಮವೆಂದರೆ ಕರ್ಪೂರ. ದೇಹ ಕರಗಿದ ಮೇಲೆ ಗುರುತು ಉಳಿಯುತ್ತದೆ, ಆತ್ಮ ಲೀನವಾದರೆ ಗುರುತು ಇಲ್ಲ. ಶಿವ ಎಂದರೆ ಪರಮಾತ್ಮ, ಕರ್ಪೂರ ಎಂದರೆ ಜೀವಾತ್ಮ.
ಇದರ ಸಂದೇಶವೇನೆಂದರೆ, ಕರ್ಪೂರ ನಮಗೆ ಹೇಳುತ್ತದೆ, ಹೊತ್ತಿ ಉರಿ, ಬೆಳಕು ಕೊಡು, ಸ್ವಾರ್ಥವಿಲ್ಲದೆ ಲಯವಾಗು. ನೀನು ಎಷ್ಟು ಹೊತ್ತಿದೆಯೋ ಅದು ಮುಖ್ಯವಲ್ಲ, ನೀನು ಎಷ್ಟು ಬೆಳಕು ಕೊಟ್ಟೆಯೋ ಅದು ಮುಖ್ಯ. ಆಧ್ಯಾತ್ಮಿಕ ರಹಸ್ಯ: ಕರ್ಪೂರದ ಆರತಿ ವೇಳೆ ನಾವು ಹಾಡುತ್ತೇವೆ, ಗಂಟೆ ಹೊಡೆಯುತ್ತೇವೆ. ಸೌಂಡ್, ಲೈಟ್, ಫ್ರೆಗ್ರೆನ್ಸ್ ಈ ಮೂರೂ ಸೇರಿ ಮನಸ್ಸನ್ನು ಟ್ರಾನ್ಸ್ಟೇಟ್ಗೆ ಕೊಂಡೊಯ್ಯುತ್ತದೆ. ಅದು ಮೆಡಿಟೇಷನ್ ಆಗುತ್ತದೆ. ಜೀವನದ ಪಾಠವೇನೆಂದರೆ, ನಾವು ಜೀವನದಲ್ಲಿ ಅಹಂಕಾರ ಹಿಡಿದಿಟ್ಟುಕೊಳ್ಳುತ್ತೇವೆ, ಹೆಸರು ಬೇಕು ಎಂದು ಬಯಸುತ್ತೇವೆ. ಆದರೆ ಶಿವನ ಸಂದೇಶವೇನೆಂದರೆ, ಹೆಸರು ಬಿಟ್ಟು ಹೋಗು, ಗುರುತು ಬಿಟ್ಟು ಹೋಗಬೇಡ, ಕರ್ಪೂರದಂತೆ ಬದುಕು. ಕೊನೆಯದಾಗಿ ಹೇಳುವುದೇನೆಂದರೆ, ಮುಂದಿನ ಬಾರಿ ನೀವು ಶಿವನಿಗೆ ಕರ್ಪೂರದ ಆರತಿ ಮಾಡಿದಾಗ ಅದನ್ನು ಸಾಧಾರಣ ಆಚರಣೆ ಅಂತ ನೋಡಬೇಡಿ. ಅದು ಒಂದು ಸಂಕೇತ, ಅಹಂಕಾರ ದಹನ, ಜ್ಞಾನೋದಯ, ಸಂಪೂರ್ಣ ಸಮರ್ಪಣೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ LOK DIARIES Channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.